ಕೆಜಿಎಫ್ ಇದು ಒಂದು ಕಾಲಕ್ಕೆ ಜಗತ್ತನ್ನೇ ತನ್ನ ಕಡೆಗೆ ತಿರುಗಿ ನೋಡುವ ಹಾಗೆ ಮಾಡಿಕೊಂಡ ಪ್ರದೇಶ. ಅದೆಷ್ಟೋ ರಾಜಮನೆತನಗಳು ಈ ಪ್ರದೇಶದ ಮೇಲೆ ಪಟ್ಟು ಸಾಧಿಸೋದಕ್ಕೆ ಅಂತ ತನ್ನ ನೆತ್ತರನ್ನೇ ಹರಿಸಿದ್ದಾರೆ. ದೋಚಲು ಬಂದಂತವರಿಗೆ ತನ್ನ ಎದೆಯನ್ನೇ ಬಗೆದುಕೊಟ್ಟಂತಹ ಚಿನ್ನದ ಬೀಡಿದು. ಹೀಗೆ ಹೇಳ್ತಾ ಹೋದ್ರೆ ಇದರ ಯಶೋಗಾಥೆ ತುಂಬಾನೇ ಇದೆ. ಇತ್ತೀಚಿನ ದಿನಗಳಲ್ಲಿ ಇದನ್ನ ಒಂದು ಮಾಫಿಯಾ ಅಂತ ಬಿಂಬಿಸುವಂತ ಕಾಲ್ಪನಿಕ ವಿಚಾರಗಳು ಹರಿದಾಡ್ತಾ ಇದ್ದಾವೆ. ಇದರ ಬಗ್ಗೆ ಸತ್ಯಾಂಶಗಳನ್ನ ತಿಳಿಸುವಂತಹ ಕಾರ್ಯವನ್ನ ಮಾಡುವಂತ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದಾವೆ. ಈ ವಿಚಾರವನ್ನ ತಿಳಿಯೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲೇ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲಾ ತರಹದ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. KGF Kolara gold field. ಗೆಳೆಯರ, ಭಾರತವೆಂಬ ನಾಡು ಬಗೆದಷ್ಟು ಮೊಗೆದು ಕೊಡುವಂತಹ ಬೀಡು. ಯಾರು ಏನೇ ಬಯಸಿ ಬಂದರೋ ಅವರಿಗೆ ಬೇಕಾದುದನ್ನ ದಯಪಾಲಿಸುವಂತಹ ಸಂಪದ್ಭರಿತ ರಾಷ್ಟ್ರ ಇದು. ಇಂತಹ ಪುಣ್ಯ ಭೂಮಿಯ ಮೇಲಿರ್ತಕ್ಕಂತಹ ಪ್ರದೇಶನೇ ಈ ಕೋಲಾರ. ಕೋಲಾರದ ಚಿನ್ನದ ಗಣಿಯಲ್ಲಿ ಯಾವಾಗಿನಿಂದ ಚಿನ್ನ ತೆಗಿತಾ ಇದ್ದಾರೆ ಅನ್ನುವುದರ ಬಗ್ಗೆ ಯಾವುದೇ ರೀತಿಯಾಗಿರುವಂತಹ ನಿಖರವಾಗಿರುವಂತಹ ಮಾಹಿತಿ ನಮ್ಗೆ ಸಿಗೋದಿಲ್ಲ. ಸಿಂಧು ನಾಗರಿಕತೆಯ ಕಾಲದಿಂದಲೂ ಚಿನ್ನ ಇಲ್ಲಿಂದ ರಫ್ತಾಗ್ತಾ ಇತ್ತು ಅಂತ ಕೆಲವು ಇತಿಹಾಸಕಾರರು ಹೇಳ್ತಾರೆ. ಇನ್ನು ಕೆಲವರ ಪ್ರಕಾರ ಗುಪ್ತರ ಕಾಲದಲ್ಲಿ ಚಾಂಪಿಯನ್ ರೀಫ್ ಅನ್ನುವಂತಹ ಪ್ರದೇಶದಲ್ಲಿ 50 ಮೀಟರ್ ವರೆಗೂ ಕೂಡ ಗಣಿಗಾರಿಕೆ ಮಾಡಿದ್ರು ಅನ್ನುವಂತಹ ಊಹಾಪೋಹಗಳಿದಾವೆ. ನಂತರದ ಕಾಲದಲ್ಲಿ ಗಂಗರು, ಚೋಳರು, ಹೊಯ್ಸಳರು ಮತ್ತೆ ವಿಜಯನಗರ ಸಾಮ್ರಾಜ್ಯದವರು ಕ್ರಮವಾಗಿ ಇಲ್ಲಿ ಸಾಂಪ್ರದಾಯಿಕ ಗಣಿಗಾರಿಕೆಯನ್ನ ಮಾಡ್ತಾ ಇದ್ರು ಅನ್ನುವಂತಹ ವಿಚಾರಗಳು ಇದಾವೆ. ಇದರ ಬಗ್ಗೆ ಯಾವುದೇ ರೀತಿಯಾಗಿರುವಂತಹ ಆಧಾರಗಳು ನಮ್ಗೆ ಸಿಗೋದೇ ಇಲ್ಲ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಮಾಹಿತಿಯ ಪ್ರಕಾರ ನಾವು ಅಧ್ಯಯನ ಮಾಡ್ತಾ ಹೋದ್ರೆ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪುವನ್ನ ಸೋಲಿಸಿದಂತಹ ಬ್ರಿಟಿಷರು ಮೈಸೂರು ಭಾಗವನ್ನ ತಮ್ಮ ವಶಕ್ಕೆ ಪಡ್ಕೊಂಡ್ರು. ಆಗಿನ ಮೈಸೂರು ಸಂಸ್ಥಾನದ ಗಡಿಯನ್ನ ಗುರುತಿಸೋದಕ್ಕೆ ಅಂತ ಈಸ್ಟ್ ಇಂಡಿಯಾ ಕಂಪನಿ HM 33ನೇ ರೆಜಿಮೆಂಟ್ ನ ಲೆಫ್ಟಿನೆಂಟ್ ಆಗಿದ್ದಂತಹ ಜಾನ್ ವಾರನ್ ಅನ್ನುವಂತಹ ಅಧಿಕಾರಿಯನ್ನ 1802ರಲ್ಲಿ ನೇಮಿಸ್ತಾರೆ. ಈ ಸಮಯದಲ್ಲೇ ಎರ್ರಕೊಂಡಾದ ಗುಡ್ಡಗಾಡು ಪ್ರದೇಶದಲ್ಲಿ ಚಿನ್ನ ಸಿಗ್ತಾ ಇದೆ, ಅದನ್ನ ಕೆಲವು ಸ್ಥಳೀಯರು ತೆಗಿತಾ ಇದ್ದಾರೆ ಅನ್ನುವಂತಹ ವದಂತಿಗಳು ಅವನ ಕಿವಿಗೆ ಬೀಳುತ್ತೆ. ಅವುಗಳ ವಿವರಗಳನ್ನ ಸಂಗ್ರಹಿಸೋದಕ್ಕೆ ಅಂತಾನೆ ಕೋಲಾರಕ್ಕೆ ತೆರಳ್ತಾನೆ. ಅಲ್ಲಿನ ಚಿನ್ನವನ್ನ ತೋರಿಸ್ಕೊಟ್ಟಂತವ್ರಿಗೆ ಉತ್ತಮವಾಗಿರುವಂತಹ ಪಾರಿತೋಷಕವನ್ನ ಕೊಡೋದಾಗಿ ಡಂಗುರ ಬಾರಿಸ್ತಾನೆ. ಸ್ವಲ್ಪ ಸಮಯದಲ್ಲೇ ಹಳ್ಳಿಯ ವ್ಯಕ್ತಿಗಳು ಬಂಡಿಯಲ್ಲಿ ಮಣ್ಣನ್ನ ತುಂಬಿಸ್ಕೊಂಡು ಬಂದು ವಾರನ್ ಎದುರೇ ತೊಳೆದು ತೋರಿಸ್ತಾರೆ. ಆ ಮಣ್ಣು ಪಳಪಳ ಅಂತ ಹೊಳಿತಾ ಇದ್ದಿದ್ದು ಅವನ ಕಣ್ಣುಗಳು ಕೊರೆಯುತ್ತೆ. ಆತ ಮರುಕ್ಷಣನೇ ಅದನ್ನು ಸೊಸೈಟಿ ಜನರಲ್ ವರದಿಯಲ್ಲಿ ಪ್ರಕಟಿಸ್ತಾನೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಮಾರಿಕುಪ್ಪ ಮತ್ತೆ ಊರಿಗಾಮಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚಿನ್ನವನ್ನ ಅನ್ವೇಷಣೆ ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವನ ಗಮನಕ್ಕೆ ಬಂದದ್ದೇನಪ್ಪಾ ಅಂದ್ರೆ, ಪೆರಿಯ ಅನ್ನುವಂತ ಜನಾಂಗದವರು ಅಲ್ಲಿ ಗಣಿಗಾರಿಕೆಯನ್ನ ಮಾಡಿ ಪರಿಣಿತಿಯನ್ನ ಪಡ್ಕೊಂಡಿದ್ರು ಅನ್ನುವಂತ ವಿಚಾರ ಅವನಿಗೆ ತಿಳಿದು ಬರುತ್ತೆ.
ವಾರೆನ್ ಸುಮಾರು 10-15 ಜನ ಕೂಲಿಕಾರರೊಡನೆ ಮಾರಿಕುಪ್ಪಂಗೆ ತೆರಳಿ ಅಲ್ಲಿ ಗಣಿಗಾರಿಕೆಯನ್ನ ಮಾಡಿಸ್ತಾನೆ. ಅದನ್ನ ಜಾಲಿಸಿ 30 ಪಗೋಡದ ತೂಕದಷ್ಟು ಚಿನ್ನವನ್ನ ಸಂಗ್ರಹಿಸ್ತಾನೆ. ಅದರ ಪರಿಶುದ್ಧತೆಯನ್ನ ತಿಳಿಯೋದಕ್ಕೆ ಅಂತ ಮದ್ರಾಸಿನ ಟಂಕಸಾಲೆಗೆ ಕಳಿಸ್ಕೊಡ್ತಾನೆ. ಅದು ಅಲ್ಲಿಂದ ಉತ್ತಮ ಗುಣಮಟ್ಟದ ಚಿನ್ನ ಅಂತ ವರದಿ ಬಂದ ಕ್ಷಣನೇ ಸರ್ಕಾರ ಇದರ ಪರಿಶೋಧನೆಗೆ ದೊಡ್ಡ ಮಟ್ಟದಲ್ಲಿ ಕೈಗೆತ್ತಿಕೊಳ್ಬೇಕು ಅಂತ ಸರ್ಕಾರಕ್ಕೆ ಒಂದು ಶಿಫಾರಸು ಮಾಡ್ತಾನೆ. ಆದ್ರೆ ಅವನ ಶಿಫಾರಸನ್ನ ಸರ್ಕಾರ ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋದೇ ಇಲ್ಲ. ಹೀಗೆ 1860ರವರೆಗೆ ಬ್ರಿಟಿಷ್ ಸರ್ಕಾರ ಹಲವು ರೀತಿಯಾಗಿರ್ತಕ್ಕಂಥ ಗಣಿಗಾರಿಕಾ ವಿಧಾನಗಳನ್ನ ಪ್ರಯೋಗ ಮಾಡಿದ್ರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಫಲ ಸಿಗೋದೇ ಇಲ್ಲ. ಹೀಗಿರುವಾಗ ಬ್ರಿಟಿಷ್ನ ಸೇನೆಯಿಂದ ನಿವೃತ್ತಿ ಪಡೆದಿದ್ದಂತಹ ಮೈಕಲ್ ಫಿಟ್ಜ್ ಲಾವೆಲ್ ಅನ್ನುವಂತಹ ಯೋಧ ಬೆಂಗಳೂರಿಗೆ ಬಂದು ನೆಲೆಸಿರ್ತಾನೆ. ಅವನಿಗೆ ನ್ಯೂಜಿಲೆಂಡ್ ನಲ್ಲಿ ಗಣಿಗಾರಿಕೆ ಮಾಡಿ ಅಲ್ಪ ಸ್ವಲ್ಪ ಅನುಭವ ಕೂಡ ಇತ್ತು. ವಿಪರೀತ ಓದಿನ ಹುಚ್ಚಿದ್ದಂತಹ ಅವನಿಗೆ ವಾರೆನ್ನ ವರದಿ ಕಣ್ಣಿಗೆ ಬೀಳುತ್ತೆ. ಅವನ ವರದಿಯನ್ನ ಓದಿದಂತಹ ಅವನು ಅವನ ವರದಿಯನ್ನ ಅನುಸರಿಸ್ತಾ ಲಾವೆಲ್ 1871ರಲ್ಲಿ ಕೋಲಾರಕ್ಕೆ ಬರ್ತಾನೆ. 2 ವರ್ಷಗಳ ನಿರಂತರವಾಗಿರುವಂತಹ ಅಧ್ಯಯನದಿಂದ ಕೆಲವು ನಿಕ್ಷೇಪಗಳನ್ನ ಗುರುತಿಸ್ತಾನೆ. 1873ರಲ್ಲಿ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಅನುಮತಿಯನ್ನ ಕೋರಿ ಮೈಸೂರು ಮಹಾರಾಜರಿಗೆ ಒಂದು ಪತ್ರ ಕೂಡ ಬರೀತಾನೆ. ಆದ್ರೆ ಮೈಸೂರು ಮಹಾರಾಜರು ಚಿನ್ನದ ಗಣಿಗಾರಿಕೆ ರಾಜ್ಯಕ್ಕೆ ಹಿತ ಅಲ್ಲ ಅನ್ನುವಂತ ವಿಚಾರವನ್ನ ತಿಳಿದು ಕಲ್ಲಿದ್ದಲು ಗಣಿಗಾರಿಕೆಯನ್ನ ಮಾಡೋದಕ್ಕೆ ಮಾತ್ರ ಅವಕಾಶ ಕಲ್ಪಿಸಿಕೊಡ್ತಾರ. ಇತ್ತ ಲಾವೆಲ್ ಸುಮ್ಮನೆ ಕೂರ್ಲಿಲ್ಲ. ಲಾವೆಲ್ 1875ರಲ್ಲಿ ಕೋಲಾರದ ಚಿನ್ನದ ಗಣಿ ನಿಕ್ಷೇಪದ ಬಗ್ಗೆ ವರದಿಯನ್ನ ರಚಿಸಿ ಬ್ರಿಟಿಷ್ ಸರ್ಕಾರಕ್ಕೆ ಶಿಫಾರಸನ್ನ ಸಲ್ಲಿಸ್ತಾನೆ. ಬಹುಬೇಗ ಚಿನ್ನದ ಗಣಿಗಾರಿಕೆಗೆ ಅವಕಾಶ ಕೂಡ ಗಿಟ್ಟಿಸ್ಕೊಳ್ತಾನೆ. 20 ವರ್ಷಗಳ ಗುತ್ತಿಗೆಯನ್ನ ಪಡೆದಿದ್ದಂತಹ ಇವನು ಊರಿಗಾನ್ನಲ್ಲಿ ಗಣಿಗಾರಿಕೆಯನ್ನ ಮಾಡೋದಕ್ಕೆ ತೊಡಗುತ್ತಾನೆ. ಅವನಿಗೆ ಗಣಿಗಾರಿಕೆಯಲ್ಲಿ ಅಲ್ಪ ಸ್ವಲ್ಪ ಅನುಭವ ಇತ್ತೇ ಹೊರತು ಅವನೇನು ದೊಡ್ಡ ತಜ್ಞನೇನೋ ಆಗಿರ್ಲಿಲ್ಲ. ಇದರಿಂದ ಅವನ ಗಣಿಗಾರಿಕೆ ನಷ್ಟದ ಹಾದಿಯನ್ನ ಹಿಡಿಯುತ್ತೆ. ನಂತರ ಅವನು ತನ್ನ ಹಕ್ಕನ್ನ 1877ರಲ್ಲಿ ಮದ್ರಾಸಿನ ಮೇಜರ್ ಜನರಲ್ ಆಗಿದ್ದಂತ ಮೆಕೆಂಜಿ, ಸರ್ ವಿಲಿಯಂ ಮತ್ತು ಕೋಲ್ ವಿಲಿಯಂ ಅರ್ಬುತತ್ ಅನ್ನುವಂತಹ ಅವನಿಗೆ ಮಾರಿಬಿಡ್ತಾನೆ. ಇದು ಮುಂದೆ ಕೋಲಾರ ಕನ್ಸೆಷನರೀಸ್ ಕಂಪನಿ ಲಿಮಿಟೆಡ್ ಎಂಬ ಹೆಸರಿನಿಂದ ಮುಂದುವರ್ಕೊಂಡು ಹೋಗುತ್ತೆ. ಈ ಕಂಪನಿಯ ಆಗಿನ ಕಾಲಕ್ಕೆ 5,000 ಪೌಂಡ್ಗಳಷ್ಟು ಬಂಡವಾಳವನ್ನ ಹೂಡಿ ಆಸ್ಟ್ರೇಲಿಯಾದಿಂದ ಇಬ್ಬರು ಗಣಿತಜ್ಞರನ್ನ ಕರೆಸಿ ಕಾರ್ಯವನ್ನ ಆರಂಭಿಸ್ತಾರೆ. ಅನಂತರದಲ್ಲಿ ಇದು ಹೆಚ್ಚು ಹೆಚ್ಚು ಲಾಭವನ್ನ ತಂದುಕೊಡಕ್ಕೆ ಪ್ರಾರಂಭಿಸುತ್ತೆ. ಇದನ್ನು ತಿಳಿದಂತಹ ಇತರ ಕಂಪನಿಗಳು ಇಲ್ಲಿ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಮುಂದಾಗ್ತವೆ. ಈ ಹೊತ್ತಿಗಾಗಲೇ ಸುಮಾರು 11 ಕಂಪನಿಗಳು ಈ ಒಂದು ಪ್ರದೇಶದಲ್ಲಿ ಪ್ರಾರಂಭ ಆಗೋಗಿರುತ್ತೆ. ಇದರ ಪರಿಣಾಮವಾಗಿ 1881ರ ವೇಳೆಗೆ ಇಲ್ಲಿನ ಬಂಡವಾಳದ ಪ್ರಮಾಣ ಕೂಡ 13 ಲಕ್ಷ ಪೌಂಡ್ಗಳಷ್ಟು ಏರಿಕೆ ಕಂಡಿರುತ್ತೆ. ಈ ರೀತಿ ಮುಂದೆ ಸುಮಾರು ಮುಕ್ಕಾಲು ಶತಮಾನಗಳವರೆಗೂ ಕೂಡ ಇಲ್ಲಿ ನಡೆದಿದ್ದು ಬರೀ ಲೂಟಿನೇ ಆಗಿರುತ್ತೆ. 1947ರ ಸ್ವಾತಂತ್ರ್ಯದ ನಂತರ ಮೈಸೂರು ಸರ್ಕಾರ ಈ ಕೈಗಾರಿಕೆಗಳನ್ನ ರಾಷ್ಟ್ರೀಕರಣಗೊಳಿಸುತ್ತೆ. ಇದಕ್ಕಾಗಿ ಇಲ್ಲಿನ ವಿದೇಶಿ ಕಂಪನಿಗಳಿಗೆ ಸುಮಾರು 1,64,00,000 ರೂಪಾಯಿಗಳನ್ನ ನೀಡಬೇಕಾಗಿ ಬರುತ್ತೆ.
ಆದರೆ ಆ ಹೊತ್ತಿಗಾಗಲೇ ಇಲ್ಲಿನ ಕಂಪನಿಗಳು ಇಲ್ಲಿನ ಚಿನ್ನವನ್ನ ಅಪಾರ ಪ್ರಮಾಣದಲ್ಲಿ ಲೂಟಿ ಮಾಡ್ಬಿಟ್ಟಿರ್ತಾವ. ಕೇಂದ್ರ ಸರ್ಕಾರ ತನ್ನ ವಶಕ್ಕೆ ಪಡೆದು ಇಲ್ಲಿನ ಗಣಿಗಾರಿಕೆಯನ್ನ ಮುಂದುವರ್ಸ್ಕೊಂಡು ಹೋಗುತ್ತ. 2000ನೇ ಇಸ್ವಿಯ ವೇಳೆಗೆ ಉರಿಗಾ ಮೈನ್ಸ್ 13,000 ಅಡಿಗಳಷ್ಟು ಆಳಕ್ಕೆ ಹೋಗ್ಬಿಟ್ಟಿರುತ್ತೆ. ಇದು ಪ್ರಪಂಚದ ಎರಡನೇ ಅತ್ಯಂತ ಆಳವಾದ ಗಣಿಗಾರಿಕೆ ಅನ್ನುವಂತ ಸ್ಥಾನವನ್ನ ಪಡ್ಕೊಂಡಿರುತ್ತೆ. ಇದೇ ರೀತಿ ಗಣಿಗಾರಿಕೆಯನ್ನ ಮುಂದುವರಿಸಿಕೊಂಡು ಹೋದ್ರೆ ಇಲ್ಲಿನ ಅದಿರನ್ನ ತರುವಂತಹ ಲಾಭಕ್ಕಿಂತ ಅದರ ಬಂಡವಾಳವೇ ಹೆಚ್ಚಾಗುತ್ತೆ ಅಂತ ತಿಳಿದಂತಹ ಕೇಂದ್ರ ಸರ್ಕಾರ 2001ರಲ್ಲಿ ಅನಿವಾರ್ಯವಾಗಿ ಈ ಒಂದು ಗಣಿಗಾರಿಕೆಯನ್ನ ಮುಚ್ಚಬೇಕಾದಂತ ಪರಿಸ್ಥಿತಿ ಏರ್ಪಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಕೆಜಿಎಫ್ ಅಂದ್ರೆ ಒಂದು ಮಾಫಿಯಾ ಅನ್ನುವಂತ ರೀತಿಯಲ್ಲಿ ಬಿಂಬಿಸ್ತಾ ಇರುವಂತ ಹಲವಾರು ಊಹಾಪೋಹಗಳು ಹರಿದಾಡ್ತಾ ಇದ್ದಾವೆ. ಇದರ ನೈಜ ಬೆಳವಣಿಗೆಯ ಬಗ್ಗೆ ತಿಳಿಸುವಂತಹ ದೃಷ್ಟಿಯಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೇವೆ. ಇಲ್ಲಿನ ನೈಜ ಪರಿಸ್ಥಿತಿ ಹೇಗಿತ್ತು ಎಂಬುದರ ಬಗ್ಗೆ ನಮ್ಮ ಮುಂದಿನ ವಿಡಿಯೋಗಳ ಮೂಲಕ ತಿಳಿಸುವಂತಹ ಪ್ರಯತ್ನವನ್ನ ಮಾಡುತ್ತೇವೆ. ಗೆಳೆಯರೇ, ನಮ್ಮ ಈ ಒಂದು ಪುಟ್ಟ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.